ನಿಜವಾಗಿಯೂ ಭಗವದ್ಗೀತೆ ಬಂಗಾರದ ಬಿಸ್ಕೆಟ್ ಇದ್ದ ಹಾಗೆ, ಅದು ಏನೇನು ಆಭರಣ ಕೂಡ ಮಾಡಿಸ್ಬೋದು. ಆದರೆ ಆ ಚಿನ್ನ ಬೆಳ್ಳಿಯ ಆಚಾರಿಗೆ ಒಳ್ಳೆ ಕಲೆ ಗೊತ್ತಿದ್ದರೆ ಆ ಕೃಷ್ಣನ ಮಾತಲ್ಲಿ ಇಷ್ಟು ಹೇಳಲಿಕ್ಕೆ ಸಾಧ್ಯ. ಅದು ಹೇಳ್ತಾ ಹೋದರೆ ಮುಗಿಲಾರ್ದು. ಕೃಷ್ಣ ಹೇಳ್ತಾನೆ, ಈ ಜಗತ್ತಿನ ತುಂಬೆಲ್ಲ ನಾ ತುಂಬಿದ್ದೇನೆ, ಯಾರಿಗೂ ಕಾಣಿಸ್ಕೊಳ್ಳಲ್ಲ. ನಾ ಯಾಕೆ ಕಾಣಿಸ್ಕೊಳ್ಳಲ್ಲ ಅಂತ ನೀವು ನನ್ನ ಕೇಳೋ ಹಾಗಿಲ್ಲ. ನನ್ನ ಸ್ವಭಾವ, ನಾನು ಅವ್ಯಕ್ತ. ನಾನು ಬೇಕಂದವರಿಗೆ ಕಾಣಿಸ್ಕೊಳ್ತೀನಿ, ಬೇಡ ಅಂದವರಿಗೆ ಕಾಣಿಸ್ಕೊಳ್ಳಲ್ಲ. ವ್ಯಕ್ತಾವ್ಯಕ್ತ ಆ ಭಗವಂತ. ಬೇಕಾದವರಿಗೆ ವ್ಯಕ್ತ, ಬೇಡದವರಿಗೆ ಅವ್ಯಕ್ತ. ಅಂದರೆ ಬೇಕಾದವರು ಬೇಡವಾದವರು ಅಂತ ಹಾಗರ್ಥ ಅಲ್ಲ. ಬೇಕಾದವರು ಅಂದರೆ ಜ್ಞಾನಿಗಳು, ಬೇಡವಾದವರು ಅಂದರೆ ಹಿಂದೆ ಹೇಳಿದ್ನಲ್ಲ ಅಶ್ರದ್ಧದಾನಾಹ. ಅಲ್ಲ, ಯಾಕೆ ದೇವರು ಎಲ್ಲ ಕಡೆ ಇದ್ದಾನೆ? ಉಪನಿಷತ್ತು ವರ್ಣನೆ ಮಾಡುತ್ತೆ, ಅವುಗಳ ಇರುವಿಕೆಗಾಗಿ, ಎಕ್ಸಿಸ್ಟೆನ್ಸ್ಗಾಗಿ ದೇವರಿದ್ದಾನೆ. ತತ್ಸೃಷ್ಟ್ವಾ ತದೇವಾನುಪ್ರಾವಿಶತ್. ಹಿಂದೆ ಒಂದು ಮಾತು ಬಂತು, ಕೃಷ್ಣನೇ ಕೊಟ್ಟ ಉದಾಹರಣೆ, ಸೂತ್ರೇ ಮಣಿಗಣ ಇವ. ಹೇಗೆ ಮಣಿಗಳ ಗುಂಪು ದಾರವನ್ನು ಆಶ್ರಯ ಮಾಡಿಕೊಂಡಿದೆಯೋ, ದಾರ ಇಲ್ಲ ಅಂದರೆ ಮಣಿಗಳೆಲ್ಲ ಎಲ್ಲಿ ಎಲ್ಲಿಯೋ ಹೋಗುತ್ತೋ, ಹಾಗೆ ಎಲ್ಲ ವಸ್ತುಗಳ ಇರುವಿಕೆಗೆ ನಾನು ಕಾರಣ. ಮತ್ಸ್ಥಾನಾನಿ ಮತ್ಸ್ಥಾನಿ ಸರ್ವಭೂತಾನಿ, ಎಲ್ಲ ಚೇತನಾಚೇತನ ಪ್ರಪಂಚಕ್ಕೆ ಆಧಾರ ನಾನು. ಆದರೆ ನಚಾಹಂ ತೇಷು ಅವಸ್ಥಿತಃ, ಅವುಗಳಿಂದ ನಂಗೆ ಆಗಬೇಕಾದಿಲ್ಲ, ನನಗೆ ಯಾರ್ದ ಆಶ್ರಯ ಇಲ್ಲ, ನಾನು ಎಲ್ಲರಿಗೆ ಆಶ್ರಯ. ಯಥಾ ಎಲ್ಲ ಕಡೆ ಇದ್ದಾನ ದೇವರು? ಒಂದು ಪ್ರಾಬ್ಲಮ್ ರೀ, ಎಲ್ಲ ಕಡೆ ಇದ್ದ ಮೇಲೆ ಎಲ್ಲವೂ ಅವನಿಗೆ ಅಂಟ್ಕೊಳ್ಬೇಕಲ್ಲ. ಕೃಷ್ಣ ಹೇಳ್ತಾನೆ, ಎಲ್ಲ ಕಡೆ ಇರೋದೇನೋ ನಿಜ, ಆದರೆ ಯಾವುದು ಅಂಟ್ಕೊಳ್ಳದ ಹಾಗಿದ್ದೇನೆ. ಉಪನಿಷತ್ತಲ್ಲಿ ಬಂದ ಮಾತು ಅಸಂಗೋಯಂ ಹಿ ಪುರುಷಃ. ಅಸಂಗಃ ಇದ್ದಾನೆ, ಅಟ್ಯಾಚ್ಮೆಂಟ್ ಇಲ್ಲದೆ ಇದ್ದಾನೆ. ಹಾಗೆ ಅದಕ್ಕೆ ಭಗವಂತ ಹೇಳ್ತಾನೆ, ಯಥಾ ಆಕಾಶಸ್ಥಿತೋ ನಿತ್ಯಂ ವಾಯು ಸರ್ವತ್ರ ಗೋಮಾನ್ ತಥಾ ಸರ್ವಾಣಿ ಭೂತಾನಿ ಮತ್ಸ್ಥಾನಿತ್ಯುಪಧಾರಯ. ಗಗನದ ಒಳಗೆ ಎಲ್ಲೆಲ್ಲಿ ಜಾಗ ಇದೆಯೋ ಅಲ್ಲೆಲ್ಲ ಗಾಳಿ ಸಂಚಾರ ಮಾಡುತ್ತೆ. ಆದರೆ ಗಾಳಿ ಯಾವುದನ್ನು ಅಂಟಿಸಿಕೊಳ್ಳದೆ ಎಲ್ಲವನ್ನೂ ಹಚ್ಚಿಕೊಳ್ಳುತ್ತೆ. ಗಾಳಿ ಎಲ್ಲಾದ್ರ ಮೇಲೂ ಬರುತ್ತೆ, ಆದರೆ ಯಾವುದನ್ನು ಅಂಟಿಸ್ಕೊಳ್ಳಲ್ಲ. ನಿಮಗೆ ಉದಾಹರಣೆ ಹೇಳಿದ್ರೆ ಮಾತ್ರ ಅರ್ಥ ಆಗತ್ತೆ, ಇಲ್ಲದ್ರೆ ಏನು ಅರ್ಥ ಆಗಲ್ಲ.
ನೀವು ನಿಮ್ಮ ಮನೆ ಮುಂದೆ ಜಾಜಿ ಹೂವಿನ ಗಿಡ ಹಾಕಿದಿರಿ, ಹೊರಗೆ ಬಂದು ನಿಂತಿದ್ರಿ, ತಣ್ಣನೆಯ ಗಾಳಿ ಬಂತು, ಆ ಗಾಳಿ ಜಾಜಿ ಮೊಗ್ಗಿನ ಮೇಲೂ ಬಂತು, ಗಮ್ಮಂತ ವಾಸನೆ ತಂತು. ಮೂಗರಳಿಸಿದ್ದು ಗಾಳಿನ ನೀವ, ನಾವು ಮೂಗರಳಿಸಿದ್ದೇ ವಿನಃ ಗಾಳಿ ಅರಳಿಸ್ಲಿಲ್ಲ. ಅದೇ ಸೇಮ್ ಗಾಳಿ ತಿಪ್ಪೆ ಮೇಲೂ ಬಂತು, ಆದರೆ ಮೂಗು ಮುಚ್ಚಿಕೊಂಡವ್ರು ನೀವೇ ವಿನಃ ಗಾಳಿ ಅಲ್ಲ. ಹೇಗೆ ಗಾಳಿ ಎಲ್ಲ ಕಡೆ ಹೋದರೂ ಯಾವುದನ್ನು ಅಂಟಿಕೊಳ್ಳದೆ ಹಚ್ಚಿಕೊಳ್ಳತ್ತೋ ಹಾಗೆ ಎಲ್ಲದರ ಒಳಗಿದ್ದರೂ ತತ್ಕೃತ ಫಲಲೇಪ ಅಭಾವಾತ್, ನನಗೆ ಯಾವ ಅದರಿಂದ ಉಂಟಾಗುವ ದೋಷಗಳಿಗೆ ನಾನು ಒಳಪಡುವುದಿಲ್ಲ. ಇದು ಭಗವಂತ ಹೇಳ್ತಾನೆ. ಯಥಾಕಾಶಸ್ಥಿತೋ ನಿತ್ಯಂ ವಾಯು ಸರ್ವತ್ರ ಗೋ ಮಹಾನ್ ತಥಾ ಸರ್ವಾಣಿ ಭೂತಾನಿ ಮತ್ಸ್ಥಾನಿತ್ಯುಪಧಾರಯ ಸರ್ವಭೂತಾನಿ ಕೌಂತೇಯ ಪ್ರಕೃತಿಂ ಯಾಂತಿ ಮಾಮಿಕಾಂ ಕಲ್ಪಕ್ಷಯೇ ಪುನಸ್ತಾನಿ ಕಲ್ಪಾದೌ ವಿಸೃಜಾಮ್ಯಹಂ. ಸರ್ವಭೂತಾನಿ ಕೌಂತೇಯ, ಹೇ ಅರ್ಜುನ, ಈ ಪ್ರಕೃತಿಯಲ್ಲಿ ನೀನು ಏನೆಲ್ಲ ಕಾಣ್ತಾ ಇದೀಯಾ, ಪ್ರಳಯ ಕಾಲದಲ್ಲಿ ಇದನ್ನೆಲ್ಲ ನಾನು ಹೊಟ್ಟೆ ಒಳಗಿಟ್ಕೊಂಡು ಬಿಡ್ತೇನೆ. ಕಡೆಗೆ ಸೃಷ್ಟಿ ಮಾಡುವ ಕಾಲಕ್ಕೆ ಮತ್ತೆ ಇದನ್ನು ನಾನು ಸೃಷ್ಟಿ ಮಾಡ್ತೇನೆ ಅಂತ ಭಗವಂತ ಹೇಳ್ತಾನೆ. ಪ್ರಕೃತಿಂ ಸ್ವಾಂ ಅವಷ್ಟಭ್ಯ ವಿಸೃಜಾಮಿ ಪುನಃ ಪುನಃ ಭೂತಗ್ರಾಮಮಿಮಂ ಕೃತ್ಸ್ನಂ ಅವಶಂ ಪ್ರಕೃತೇರ್ವಶಾತ್. ಪ್ರಕೃತಿಯನ್ನು ನಾನು ನನ್ನ ಅಧೀನದಲ್ಲಿಟ್ಕೊಂಡು ಈ ಸಮಸ್ತ ಭೂತ ಪ್ರಪಂಚವನ್ನು ಮತ್ತೆ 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 ಮೇಲಿಂದ ಮೇಲೆ ಸೃಷ್ಟಿ ಮಾಡ್ತಾ ಇರ್ತೇನೆ. ಇದೆಲ್ಲ ಜ್ಞಾನ, ಸಾಮಾನ್ಯ ಜ್ಞಾನ. ಜಗತ್ತನ್ನು ಸೃಷ್ಟಿ ಮಾಡುವವ ಅವನು. ಜಗದಲ್ಲಿರುವ ಎಲ್ಲ ವಸ್ತುಗಳ ಒಳಗಿದ್ದಾನೆ. ಎಲ್ಲ ವಸ್ತುಗಳ ಒಳಗಿದ್ದರೂ ಕೂಡ ಅದರಿಂದ ಯಾವ ಪುಣ್ಯ ಪಾಪಗಳ ಲೇಪ ಅವನಿಗಿಲ್ಲ. ತುಂಬ ಜನರಿಗೆ ಒಂದು ಪ್ರಾಬ್ಲಮ್, ದೇವರು ಎಲ್ಲ ಕಡೆ ಇದ್ದಾನೆ ಅಂತ ಒಪ್ಕೊಳ್ಳಲ್ಲ, ಒಳ್ಳೆಯ ಕಡೆ ಮಾತ್ರ ಇದ್ದಾನೆ, ಕೆಟ್ಟ ಕಡೆ ಇದ್ದರೆ ಕೆಟ್ಟದ್ದು ಅವನಿಗೆ ಅಂಟ್ಕೊಳ್ಳುತ್ತೆ ಅಂತ ಅವ್ರಿಗೆ ಭಯ. ಆದರೆ ಆಚಾರ್ಯರು ಹೇಳ್ತಾರೆ, ಕೃಷ್ಣನ ಮಾತು ಹನುಮನ ಮತವೇ ಹರಿಯ ಮತ, ಹರಿಯ ಮತ ಭಗವದ್ಗೀತಾ, ಹನುಮನ ಮತ ಗೀತಾ ಭಾಷ್ಯ, ಗೀತಾ ತಾತ್ಪರ್ಯ. ಹೀಗಾಗಿ ಭೂತಗ್ರಾಮಮಿಮಂ ಕೃತ್ಸ್ನಂ ಅವಶಂ ಪ್ರಕೃತೇರ್ವಶಾತ್, ಈ ಭೂತಗ್ರಾಮವನ್ನು, ಈ ಜಗತ್ತನ್ನು ಮತ್ತೆ ಮತ್ತೆ ಸೃಷ್ಟಿ ಮಾಡ್ತೇನೆ. ಇಂತಹ ನನ್ನನ್ನು ಅವಜಾನಂತಿ ಮಾಂ ಮೂಢ ಮಾನುಷೀಂ ತನುಮಾಶ್ರಿತಂ.
ನಾನು ಮೇಲಿಂದ ಮೇಲೆ ಆಗಾಗ ಆಗಾಗ ಪರಿತ್ರಾಣಾಯ ಸಾಧೂನಾಂ ಹಿಂದೆ ಹೇಳಿದ, ನಾನು ಅವಾಗವಾಗ ಬರ್ತಿರ್ತೀನಿ, ರಾಮನಾಗಿ ಬರ್ತೇನೆ, ಕೃಷ್ಣನಾಗಿ ಬರ್ತೇನೆ, ಬೇರೆ ಬೇರೆ ರೂಪಗಳನ್ನು ಧಾರಣೆ ಮಾಡಿಕೊಂಡು ಬಂದಾಗ ನನ್ನನ್ನು ತಿಳುವಳಿಕೆ ಇಲ್ಲದ ಜನ, ಅಜ್ಞಾನಿಗಳು ಏನು ತಿಳ್ಕೊಳ್ತಾರೆ? ನನ್ನನ್ನು ಪರಂಭಾವಮ ಜಾನಂತೋ ಮಮ ಭೂತೆ ಭೂತಮಹೇಶ್ವರನ್, ನನ್ನ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳುವ ಯೋಗ್ಯತೆ ಇಲ್ಲದವರು ನನ್ನನ್ನು ಕೂಡ ಮನುಷ್ಯ ಅಂತಲೇ ತಿಳ್ಕೊಂಡ್ಬಿಡ್ತಾರೆ. ನನಗೆ ನಿಜವಾಗಿ ಮನುಷ್ಯರಿಗಿರುವಂತಹ ಶರೀರ ಜಡ ಶರೀರ ನನಗಿಲ್ಲ. ಹಿಂದೆ ಹೇಳಿದ, ನನ್ನ ಹುಟ್ಟನ್ನು ಸರಿಯಾಗಿ ತಿಳ್ಕೊಳ್ಬೇಕು, ಇದು ಸಾಮಾನ್ಯ ಜ್ಞಾನ. ನಮ್ಮಂತೆ ದೇವರ ಹುಟ್ಟು ಹುಟ್ಟಲ್ಲ, ನಮ್ಮ ಹುಟ್ಟಿಗೆ ಶುಕ್ಲ ಶೋಣಿತದ ಸಂಬಂಧ ಇದೆ, ದೇವರ ಹುಟ್ಟಿಗೆ ಯಾವ ಸಂಬಂಧವೂ ಇಲ್ಲ. ಯಾರು ಭಗವಂತನನ್ನು ತಿಳಿಯದೆ ಮೋಘಾಶ ಮೋಘ ಕರ್ಮಾಣ ಮೋಘಜ್ಞಾನ ವಿಚೇತಸಃ ರಾಕ್ಷಸೀಂ ಆಸುರೀಂ ಚೈವ ಪ್ರಕೃತಿಂ ಮೋಹಿನೀಂ ಶ್ರಿತ. ಅವರು ವ್ಯರ್ಥವಾದ ಆಶೆಯನ್ನು ಇಟ್ಕೊಂಡು ಅನೇಕವಾದ ದೊಡ್ಡ ದೊಡ್ಡ ಕರ್ಮಗಳನ್ನೆಲ್ಲ ಮಾಡ್ತಾರೆ. ಅವರ ಜ್ಞಾನ, ಅವರ ಆಶೆ, ಅವರು ಮಾಡಿದ ಕರ್ಮ ಇದ್ಯಾವುದು ಕೂಡ ಅವರಿಗೆ ಫಲ ಕೊಡೋಲ್ಲ, ಕೈಗೊಡೋಲ್ಲ. ಆದ್ದರಿಂದ ಅರ್ಜುನ, ಮಹಾತ್ಮನಸ್ತು ಮಾಂ ಪಾರ್ಥ ದೈವೀಂ ಪ್ರಕೃತಿಮಾಶ್ರಿತ. ಯಾರು ದೇವಸ್ವಭಾವದವರಿದ್ದಾರೆ, ಸಜ್ಜನರಿದ್ದಾರೆ, ನನ್ನ ಮಾತಿನಲ್ಲಿ ಶ್ರದ್ಧೆ ಉಳ್ಳ ಜೀವರಿದ್ದಾರೆ, ಭಜಂತಿ ಅನ್ಯಮನಸ ಜ್ಞಾತ್ವಾ ಭೂತಾದಿಮವ್ಯಯಂ. ಆದರೆ ಸಜ್ಜನರಾದವರು ನನ್ನನ್ನು ತಿಳಿದುಕೊಂಡು ನನ್ನಲ್ಲಿಯೇ ಮನಸ್ಸುಳ್ಳವರಾಗಿ ಸದಾ ನನ್ನ ಸೇವಾ ಮಾಡ್ತಾರೆ. ಅವರು ಎಂದೆಂದೂ ಕೂಡ ಜೀವನದಲ್ಲಿ ಅವರು ತಪ್ಪನ್ನು ಮಾಡೋದೇ ಇಲ್ಲ. ಸತತಂ ಕೀರ್ತಯಂತ್ಯೋ ಮಾಂ ಯತಂತಶ್ಚ ದೃಢವ್ರತಃ ನಮಸ್ಯಂತಶ್ಚ ಮಾಂ ಭಕ್ತ್ಯಾ ನಿತ್ಯಯುಕ್ತಾಮುಪಾಸತೆ. ಸತತಂ ಕೀರ್ತಯ, ಯಾವಾಗಲೂ ನನ್ನ ಭಜನೆ ಮಾಡ್ತಿರ್ತಾರೆ, ನನ್ನ ನಾಮೋಚ್ಚಾರಣೆ ಮಾಡ್ತಾ ಇರ್ತಾರೆ, ಅನೇಕವಾದ ವ್ರತಗಳನ್ನು ಮಾಡ್ತಾರೆ ಭಗವಂತನ ಪ್ರೀತಿಗಾಗಿ. ಜಗದ್ಗುರು ಮಧ್ವಾಚಾರ್ಯರು ಹೇಳ್ತಾರೆ, ಕುರುವತೆ ಕರ್ಮ ಯತ್ ಪ್ರೀತಯೇ ಸಜ್ಜನಾಹ.
ಸಜ್ಜನರಾದವರು ಅನೇಕ ವ್ರತಾಚರಣೆಗಳು, ಚಾತುರ್ಮಾಸ್ಯ ವ್ರತ, ಅಖಂಡ ವ್ರತ, ಏಕಾದಶಿ, ಏನೂ ಮಾಡಲಿಕ್ಕಾಗದಿದ್ದರೂ ಏಕಾದಶಿ ಒಂದು, ಸಕಲ ವ್ರತಗಳು ಏಕಾದಶಿಯ ಹಿಂದೆ. ಆ ಒಂದು ವ್ರತ ದೃಢವಾಗಿ ಮಾಡ್ತಾರೆ, ನನಗೆ ನಮಸ್ಕಾರ ಮಾಡ್ತಾರೆ. ಏನು ಮಾಡುವಾಗಲೂ ನಿತ್ಯಯುಕ್ತ, ಯುಕ್ತ ಅಂದರೆ ನನ್ನಲ್ಲಿ ಮನಸ್ಸುಳ್ಳವರಾಗಿರ್ತಾರೆ. ಜ್ಞಾನಯಜ್ಞೇನ ಚಾಪ್ಯನ್ಯೇ ಯಜಂತೋ ಮಾಮುಪಾಸತೆ ಏಕತ್ವೇನ ಪೃಥಕ್ತ್ವೇನ ಬಹುಧಾ ವಿಶ್ವತೋ ಮುಖಂ. ಕೆಲವರು ಪಾಠ ಪ್ರವಚನದ ಮೂಲಕ ಭಗವಂತನ ಆರಾಧನೆಯನ್ನು ಮಾಡಿ ದೇವರಿಗೆ ಅರ್ಪಣೆ ಮಾಡ್ತಾರೆ. ದೊಡ್ಡ ಯಜ್ಞ ಅದು. ಭಗವಂತನ ಅನುಗ್ರಹಕ್ಕಾಗಿ ನಾವು ಕಲಿಯುಗದಲ್ಲಿ ಮಾಡಬೇಕಾದ ದೊಡ್ಡ ತಪಸ್ಸು ಸ್ವಾಧ್ಯಾಯ ಪ್ರವಚನ ಏವೇತಿ ನಾಕೋ ಮೌದ್ಗಲ್ಯ ತದ್ದಿ ತಪಸ್ತದ್ದಿ ತಪಃ. ಕಲಿಯುಗದಲ್ಲಿ ಹೆಂಡತಿ ಬಿಡ್ಲಿಕ್ಕೆ ಹೇಳಲಿಲ್ಲ, ಹೆಂಡತಿ ಬಿಟ್ಟು ಮನೆ ಬಿಟ್ಟು ಕಾಡಿಗೆ ಹೋಗಿ ಎಷ್ಟೋ ಜನ ಮನೆಯೇ ಕಾಡು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಇನ್ನು ಕಾಡಿಗೆ ಎಲ್ಲಿ ಹೋಗ್ತೀರಿ? ಕಾಡೇ ಇಲ್ಲ, ಕಾಡಲ್ಲಿರೋ ಪ್ರಾಣಿಗಳೆಲ್ಲ ಮನೆಗೆ ಸೇರ್ಕೊಂಡ್ಬಿಟ್ಟಿವೆ. ಆದ್ದರಿಂದ ಕಾಡ್ಗಿಡ್ಗೆ ಹೋಗಬೇಡಿ, ಇದೆಲ್ಲ ಹೇಳಿಲ್ಲ. ನಿತ್ಯ ಪಾಠಕ್ಕೆ ಹೋಗಿ. ಆಚಾರ್ಯ ಪಾಠಕ್ಕೆ ಹೋಗ್ತೀನಿ ಏನೂ ಅರ್ಥ ಆಗಲ್ಲ, ನಿಮಗೆ ಅರ್ಥ ಆಗಬೇಕು ಅಂತೆಲ್ಲ ಮಾಡಿಲ್ಲ, ನೀವು ಸುಮ್ಮನೆ ಹೋಗ್ತಾ ಇರ್ರಿ. ನಿಮಗೆ ಸಣ್ಣ ವಯಸ್ಸಿನಲ್ಲಿ ಅರ್ಥ ಆಗದೇ ಇದ್ದರೂ TV ನೋಡ್ತಾ ಇದ್ದೀರೋ ಇಲ್ಲೋ, ಫೇಸ್ಬುಕ್ ನೋಡ್ತಾ ಇರೋ ಅರ್ಥ ಆಗದೇ ಇದ್ದರೂ ನೋಡ್ತಿರ್ತೀರಲ್ಲ, ನೋಡ್ತಾ ನೋಡ್ತಾ ಎಲ್ಲ ಅದೇ ಅರ್ಥ ಆಗಿಬಿಡುತ್ತೆ. ಹಾಗೆ ಹೋಗ್ತಾ ಹೋಗ್ತಾ ನಿಮಗೆ ಶ್ರದ್ಧೆ ಇರಬೇಕಷ್ಟೇ. ಏನು ಕೆಲವು ಮಕ್ಕಳಿಗೆ ಏನು ಗೊತ್ತಿದ್ರು ಪೇಜ್ ತಿರುಗಿಸ್ತಿರ್, ಚಿತ್ರ ನೋಡ್ತಾರಲ್ಲ, ಹಾಗೆ ಹೋಗಿ ಸುಮ್ಮ ಕೂತ್ಕೊಳ್ಳಿ. ಜಗದ್ಗುರು ಮಧ್ವಾಚಾರ್ಯರಿಂದ ರಚಿತವಾದ ಜ್ಞಾನ ಭಂಡಾರ ಇದೆಯಲ್ಲ, ತ್ರಿವಿಕ್ರಮ ಪಂಡಿತಾಚಾರ್ಯರು ಆಚಾರ್ಯರಲ್ಲಿ ಕೇಳ್ತಾರೆ, ಚರಣ ಪರಿಚರಾನ್ ಶ್ರಾವಯಾನ್ಸ್ಮಾಂಶ್ಚ ಕಿಂಚಿತ್, ನಮಗೊಂಚೂರು ನಿಮ್ಮ ಶಾಸ್ತ್ರ ಕಿವಿಗೆ ಬೀಳೋ ಹಾಗೆ ಮಾಡಿ ಅಂತ ಅವರೇ ಕೇಳಿದ ಮೇಲೆ ನಾವಿನ್ನು ಪೂರ ಓದ್ಲಿಕ್ಕಾಗತ್ತಾ? ಸರ್ವಮೂಲ ನಮಗೆ ಮಾಡಿದ್ದಲ್ಲ. ಸರ್ವಮೂಲಕ್ಕೆ 5 ಜನ ಅಧಿಕಾರಿಗಳಿದ್ದಾರೆ, ದೇವ, ಋಷಿ, ಪಿತೃ, ಪ, ನರಾಹ. ನಾವು ಲಾಸ್ಟ್ ಬೆಂಚಲ್ಲಿ ಕೂಡಲಿಕ್ಕೆ ಯೋಗ್ಯತೆ ಇದೆಯೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ನಿತ್ಯ ಹೋಗಬೇಕು, ನಿತ್ಯ ಕೇಳಬೇಕಷ್ಟೆ. ನಿತ್ಯದಲ್ಲಿ ಹೇಳುವರು ಸಿಕ್ಕಾಗ ಕೇಳಿ, ಕೇಳುವರು ಸಿಕ್ಕಾಗ ಹೇಳಿ, ಹೇಳಿ ಕೇಳಿ, ಇದೇ ದೊಡ್ಡ ತಪಸ್ಸು. ಇದೇ ಜ್ಞಾನ ಯಜ್ಞೇನ ಚಾಪ್ಯನ್ಯೇ ಯಜಂತೋ ಮಾಮುಪಾಸತೆ. ಇದು ಒಂದು ಯಜ್ಞ. ಯಜ್ಞ ಅಂದರೆ ಭಗವಂತ ಪ್ರೀತನಾಗಲಿ ಅಂತ ಮಾಡುವಂತಹ ಕರ್ಮ. ಕೆಲವರು ಏಕತ್ವೇನ ಭಗವಂತನೇ ಎಲ್ಲ ಕಡೆ ಇದ್ದಾನೆ ಅಂತ, ದೇವರೇ ಮುಖ್ಯ ಅಂತ, ಪೃಥಕ್ತ್ವೇನ ಬೇರೆ ಬೇರೆ ರೂಪದಿಂದಿದ್ದಾನೆ, ಅನೇಕ ರೂಪಗಳು. ಪರಮಾತ್ಮನೇ ಸತತಮೇಕರೂಪಿಣೇ ದಶರೂಪಿಣೇ ಶತಸಹಸ್ರರೂಪಿಣೇ ಅವಿಕಾರಿಣೆ ಸ್ಫುಟಮನಂತರೂಪಿಣೆ ಸುಖಚಿತ್ ಸಮಸ್ತತನವೇ ನಮೋ ನಮಃ.
ಅಹಂ ಇದು ಇಲ್ಲಿವರೆಗೂ ಹೇಳಿರ್ತಕ್ಕಂಥದ್ದು ಸಾಮಾನ್ಯ ಜ್ಞಾನ. ಸಪ್ತಮ ಅಧ್ಯಾಯದಲ್ಲಿ ಜ್ಞಾನ ವಿಜ್ಞಾನ ಯೋಗವನ್ನು ಇಲ್ಲಿ ಪ್ರಪಂಚಯತಿ ಅಂತ ಅಸ್ಮಿನ್ ಅಧ್ಯಾಯ ಆಚಾರ್ಯ ಏನು ಹೇಳಿದ್ದಾರೆ, ಈ ಮುಂದಿನ ಶ್ಲೋಕಗಳಲ್ಲಿ ಆ ಭಗವಂತನ ವಿಶೇಷ ಜ್ಞಾನವನ್ನು ಹೇಳ್ತಾರೆ. ಅಹಂಕ್ರತುರಹಂ ಯಜ್ಞ ಸ್ವದಾಹಮೌಷಧಂ ಮಂತ್ರೋ ಅಹಂ ಏವಾಜ್ಯಂ. ನಾನೇ ಈ ಯಜ್ಞ ಮಾಡುವಾಗ ಆ ಯಜ್ಞ ನಾನೇ, ಯಜ್ಞದಲ್ಲಿ ಸ್ವಧಾಕಾರ ಹಾಕುವಂಥದ್ದು ನಾನೇ, ಅಲ್ಲಿ ಹಾಕುವ ಸಮಿತ್ತು ಅದು ನಾನೇ. ನಾನಂದರೆ ಸಮಿತ್ ಹಾಕೋನಿದಾನಲ್ಲ ಅವನು ನಾನೇ ಅಲ್ಲ, ಅವನು ಅವನೇ. ಸಮಿತ್ತು ನಾನೇ, ಹೋಮವೂ ನಾನೇ, ಮಂತ್ರವೂ ನಾನೇ, ತುಪ್ಪವೂ ನಾನೇ. ಏನಾಚಾರ್ಯ ಎಲ್ಲ ಅವನೇನಾ? ಹಾಂ, ಎಲ್ಲ ಅವನೇ ಅಂತ ತಿಳ್ಕೊಳ್ಳೋದೇ ವಿಶೇಷ ಜ್ಞಾನ. ಯಜ್ಞ ದೇವರಿಗೆ ಸಂಬಂಧಪಟ್ಟದ್ದು ಸಾಮಾನ್ಯ ಜ್ಞಾನ. ಯಜ್ಞದಲ್ಲಿ ಹಾಕುವ ಹವಿಸ್ಸು, ಹೇಳುವ ಮಂತ್ರ, ಇಟ್ಟ ಇಟ್ಟಿಗೆ, ಹಾಕಿದ ಸೌದೆ ಎಲ್ಲವೂ ಕೂಡ ಭಗವಂತ ಅಂತ ತಿಳ್ಕೊಳ್ಬೇಕು. ಪಿತಾಮಹಸ್ಯ ಜಗತೋ ಮಾತಾ ದಾತಾ ಪಿತಾಮಹ ವೇದ್ಯಂ ಪವಿತ್ರಮೋಂಕಾರ ಋಕ್ಸಾಮ ಯಜುರೇವಚ. ಪಿತಾಮಹಸ್ಯ ಜಗತಃ, ಈ ಜಗತ್ತಿಗೆ ತಂದೆ ನಾನೇ. ತಂದೆ ಅಂದರೆ ಈ ಜಗತ್ತನ್ನು ತಂದ ತಂದೆ, ಜಗತ್ತಿಗೆ ನನ್ನನ್ನು ತಂದ ತಂದೆ, ಅವನೇ ತಂದೆ, ಅವನೇ ಮಾತಾ. ಮಾತಾ ಅಂದರೆ ಸವಿತ, ಪ್ರಸವಿತ, ಈ ಜಗತ್ತಿಗೆ ನಮ್ಮನ್ನು ಪ್ರಸವಿಸಿದವ, ತಂದು ಕೊಟ್ಟವ. ದಾತ, ದಾತ ಅಂದರೆ ಕೊಡುವವ, ಅವನೇ ಎಲ್ಲರಿಗೆ ಕೊಡುವವನು ಅವನೇ, ನಾನೇ. ವೇದ್ಯಂ ಪವಿತ್ರ ಓಂಕಾರ, ಪವಿತ್ರವಾದ ಓಂಕಾರ, ವೇದದಲ್ಲಿ ಬರುವ ಓಂಕಾರ ನಾನೇ ಆಗಿದ್ದೇನೆ. ಋಗ್ವೇದ ನಾನೇ, ಯಜುರ್ವೇದ ನಾನೇ, ಸಾಮವೇದವು ನಾನೇ. ಗತಿರ್ಭರ್ತ, ಭರಣಗಮನಶೀಲ ನಾನು. ಗತಿ ಭರ್ತ, ಗತಿ ಅಂದರೆ ಮುಮುಕ್ಷುಭಿಹಿ ಗಮ್ಯತೆ ಇತಿ ಗತಿ. ಗತಿ ಅಂದರೆ ಗಮನ. ಸಜ್ಜನರು ಯಾರ ಕಡೆ ಮುಖ ಮಾಡಿ ಜೀವನವನ್ನು ನಡೆಸ್ತಾರೋ, ಯಾರನ್ನ ಗತಿ ಡೆಸ್ಟಿನೇಷನ್ ನಮ್ಮ ಗುರಿ ಅಂತ ತಿಳಿದಿದ್ದಾರೋ, ಯಾರಂದರೆ ಯಾರು ಅಂತ ತಿಳ್ಕೊಬೇಡಿ, ನಾವೆಲ್ಲ ಅದೇ. ಮೌಕುಂದೇ ಮಂದಿರೇಸ್ಮಿನ್, ನಾವೆಲ್ಲ ಮುಕುಂದನ ಮಂದಿರಕ್ಕೆ ಪ್ರಯಾಣ ಮಾಡ್ತಾ ಇದ್ದೇವೆ. ಒಂದೊಂದು ಸಾವು ಒಂದೊಂದು ಸ್ಟಾಪ್ ಇದ್ದ ಹಾಗೆ, ಮುಂದಿನ ಸ್ಟಾಪ್, ಮುಂದಿನ ಸ್ಟಾಪ್, ಮುಂದಿನ ಸ್ಟಾಪ್. ನಮ್ಮದು ಕಡೇ ದಿಕ್ಕು ಗತಿ ಯಾರು? ನಮಗೆ ಯಾರು ಗತಿ? ಭಗವಂತ. ಗತಿ ನಾನೇ, ಭರ್ತ ಭರಣಕರ್ತ, ಭರಿಸುವವನು ನಾನೇ, ಪ್ರಭು ಒಡೆಯ ನಾನೇ, ಸಾಕ್ಷಿ. ಸಾಕ್ಷಿ ಅಂದರೆ ಸಾಕ್ಷಾತ್ ಈಕ್ಷತೆ ಇತಿ ಸಾಕ್ಷಿ. ಎಲ್ಲ ಇಂದ್ರಿಯಗಳಲ್ಲಿದ್ದು ವ್ಯಾಪಾರವನ್ನು ಮಾಡುವ ನನಗೆ ಸಾಕ್ಷಿ ಅಂತಾರೆ. ಕೆಲವ್ರಿಗೆ ಸಾಕ್ಷಿ ಅಂದರೆ ಕೋರ್ಟಲ್ಲಿ ಬಂದು ಹೇಳ್ತಾರಲ್ಲ ಅವರಲ್ಲ ರೀ, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾನಲ್ಲ, ಇಂದ್ರಿಯ ಎಲ್ಲ ಇಂದ್ರಿಯಗಳಲ್ಲಿ ಅವನ ಇಂದ್ರಿಯ ಇಟ್ಟು ವ್ಯಾಪಾರ ಮಾಡ್ತಾನಲ್ಲ. ನಮ್ಮ ಕೈಯಲ್ಲಿ ದೇವರ ಕೈ, ನಮ್ಮ ಮುಖದಲ್ಲಿ ದೇವರ ಮುಖ, ನಮ್ಮ ಕಾಲಲ್ಲಿ ದೇವರ ಕಾಲು, ನಮ್ಮ ಕಣ್ಣಲ್ಲಿ ದೇವರ ಕಣ್ಣು, ಎಲ್ಲದರ ಒಳಗೆ ಆ ಭಗವಂತನ ಅವಯವವ ಇಟ್ಟು ವ್ಯಾಪಾರ ಮಾಡ್ತಾನೆ. ಸಾಕ್ಷಿ. ನಿವಾಸ ಆಧಾರನಾಗಿದ್ದಾನೆ. ಶರಣ, ಯಾರು ಅವನ ಬಳಿಗೆ ಶರಣು ಹೊಂತಾ ಇದ್ದಾರೆ. ಸುಹೃತ್, ಅವನೇ ಎಲ್ಲರಿಗೆ ಸ್ನೇಹಿತ. ಪ್ರಳಯ ಸ್ಥಾನಂ ನಿದಾನಂ ಬೀಜಮವ್ಯಯಂ, ನಾಶರಹಿತನಾದವ ನಾನು ಅಂತ ಹೀಗೆಲ್ಲ ಭಗವಂತ ಹೇಳ್ತಾ, ಕೆಲವರು ತಪಸ್ಯಾಮ್ಯಹಂ ವರ್ಷಂ, ಈ ಮೋಡದಲ್ಲಿದ್ದು ಮಳೆ ಸುರಿಸುವವನು ನಾನೇ, ಸುರಿಯುವ ಮಳೆಯನ್ನು ನಿಲ್ಲಿಸುವವನು ನಾನು. ಇದು ವಿಶೇಷ ಜ್ಞಾನ. ಎಷ್ಟೋ ಬಾರಿ ಮೋಡ ಜೋರಾಗಿರುತ್ತೆ, ಮಳೆ ಬರುತ್ತೆ ಅಂತ ಅಂದ್ಕೊಂಡಿರ್ತೀರಿ, ಬರಲೇ ಇಲ್ಲ. ಆಗಿದ್ದನ್ನು ತಿಳ್ಕೊಳ್ಳಿ. ಮೋಡ ಇರ್ಬೋದ್ರಿ, ಬರೋದು ಬಿಡೋದು ಅವನ ಕೈಲಿದೆ. ಒಳಗಿರೋ ಕೃಷ್ಣನ ಇಚ್ಛೆ ಇದ್ದರೆ ತುಂಬಿದ ನೀರು ತುಂಬಿದ ಮೋಡ ಸುರಿಯುವ ಹಾಗೆ ಮಾಡ್ತಾನೆ. ಇಲ್ಲ ಅಂತಾದರೆ ಒಂದು ಗಾಳಿ ಬೀಸಿ ಆ ಮೋಡನ ಬೆಂಗಳೂರಿಗೆ ಶಿಫ್ಟ್ ಮಾಡಿಬಿಡ್ತಾನೆ. ಅದು ಯಾಕಂತ ಕೇಳಬೇಡಿ, ಸುರಿಬೇಕಾದ ಕಡೆ ಸುರಿಯಲ್ಲ, ಬೇಡ ಅಂದ ಕಡೆ ಬಿಡ್ತಾನೆ, ಎಲ್ಲ ನಂದು ಅಂತಾನೆ. ಅಮೃತಂ ಚೈವ ಮೃತ್ಯುಶ್ಚ, ನಾನು ಮೃತ್ಯುವೂ ನಾನು, ಮತ್ತು ಅಮೃತವೂ ನಾನೇ, ಸಾವಿಲ್ಲದ ಲೋಕ ಕೊಡುವವನು ನಾನೇ, ಮೃತ್ಯುವೂ ನಾನೇ ಆಗಿದ್ದೇನೆ.